ನಮಸ್ಕಾರ ಎಲ್ಲರಿಗೂ, Charith creative Kannada ವ್ಲಾಗ್ಗೆ ಸ್ವಾಗತ. ಇವತ್ತಿನ ಲಾಗಲ್ಲಿ ಅವರೆಕಾಳು ಬಸ್ಸಾರು ಮಾಡ್ತಾ ಇದ್ದೀನಿ. ಸೊ ಅವರೆಕಾಯಿ ಸೀಸನ್ ಬಂತು ಅಂದರೆ ನಮ್ಮ ಮನೆಯಲ್ಲಿ ಹೇಳ್ತಿದ್ದು ಅವರೆಕಾಯಿ ಅಂತೂ ತುಂಬ ಇರುತ್ತೆ. ಅವರೆಕಾಯಿ ಸೀಸನ್ ಮಾತ್ರ ಅಂತ ಅಲ್ಲ, ಹಣ್ಣುಗಳೇ ಯಾವುದೇ ಇರ್ಬೋದು, ತರಕಾರಿ ಯಾವುದೇ ಇರ್ಬೋದು, ಯಾವ ಸೀಸನಲ್ಲಿ ಯಾವ್ದು ಬರುತ್ತೋ ಅದನ್ನು ಚೆನ್ನಾಗಿ ತಿಂತೀವಿ ನಾವು. ಇವಾಗ ಗೆಣಸಾಗಿರ್ಬೋದು, ಅವರೆಕಾಯಿ ಆಗಿರ್ಬೋದು, ಕಬ್ಬು ಏನು ಸಿಕ್ಕಿದ್ರೂ ಚೆನ್ನಾಗಿ ತಿಂತೀವಿ. ಆಮೇಲೆ ತೊಗರಿಕಾಯಿ, ಅಲಸಂಡೆ ಕಾಳು ತುಂಬ ಚೆನ್ನಾಗಿ ತಿಂತೀವಿ. ಹಾಗೆ ನಮ್ಮ ತೋಟದಲ್ಲಿ ಕೂಡ ಹಾಕಿದ್ದಾರೆ, ಹೋಗಿ ಕಿತ್ಕೊಂಬರಬೇಕು, ಇನ್ನೂ ಬಂದಿಲ್ಲ. ಆಮೇಲೆ ಕಡಲೆ ಗಿಡ, ದ್ರಾಕ್ಷಿ, ಕಿತ್ತಳೆಹಣ್ಣು ಇದೆಲ್ಲ ಒಳ್ಳೆ ಸೀಸನ್ನು, ಬಾರೆ ಹಣ್ಣದೆಲ್ಲ. ಹಾಗಾಗಿ ಅವರೆಕಾಯಿ ನಮ್ಮನೆಯವರು ಕೆ ಜಿಗೆ ಒಂದೂವರೆ ಕೆ ಜಿಗೆ ನೂರು ರೂಪಾಯಿ ಅಂತ ಹೇಳಿದ್ರು ಅಂತ ತೊಗೊಂಡ್ರು. ಬಟ್ ನಾನು ಹೇಳಿದೆ, ದಯವಿಟ್ಟು ಸುಲ್ಕೊಡೋಂಗಿದ್ರೆ ತೊಗೊಳ್ಳಿ ಅಂತಂದು ಹೇಳಿದರೆ, ಸರಿನಮ್ಮ ಸುಲ್ಕೊಡ್ತೀನಿ ಅಂತ ಹೇಳಿದರು. ಸುಲ್ ಕೊಡಬೇಕಾದ್ರೆ ಎರಡು ದಿನ ಸುಲ್ ಕೊಟ್ಟರು, ಸು ಸ್ವಲ್ಪನೇ. ಏನಂತಂದರೆ ಒಂದೇ ದಿನ ಸುಲ್ದಿಟ್ಕೊಂಡ್ರೆ ನಾನು ಆ್ಯಕ್ಚುಲಿ ಫ್ರಿಜ್ಜು ತೊಗೊಂಬರ್ದೇ ಇರೋ ಕಾರಣ, ಫ್ರಿಜ್ಜಲ್ಲೂ ಏನೂ ಇಡೋದಿಲ್ಲ ಅನ್ನೋ ಕಾರಣಕ್ಕೆ ಎಷ್ಟು ಬೇಕೋ ಅಷ್ಟೇ ನಾವು ತಂದ್ಕೊಳ್ಳೋದು ತರಕಾರಿನ. ಸುಲ್ ಕೊಡ್ತೀನಿ ಅಂತ ಹೇಳಿ ಎರಡು ದಿನ ಸುಲ್ ಕೊಟ್ಟರು. ಒಂದಿನ ಅವರೆಕಾಳು ಬಾತ್ ಮಾಡಿದೆ, ಇನ್ನೊಂದು ದಿನ ಅವರೆಕಾಳ್ದು ಮಂಡಕ್ಕಿ ಉಸ್ಲಿ ಮಾಡಿದೆ. ಹುಳ ಇರೋದ್ರಿಂದ ಸುಲಿಲೇ ಇಲ್ಲ. ಕೊನೆಗೆ ಅದು ಜವಾಬ್ದಾರಿ ನನ್ನ ತಲೆ ಮೇಲೆ ಬಿತ್ತು. ಅವರೇನೋ ಟಿಫನ್ ತಿಂದ್ಬಿಟ್ಟು ಡ್ಯೂಟಿಗೆ ಹೋದರು. ಅದ್ರ ನಂತರ ಚರಿ ತಿನ್ನು ಮಲಗಿದ್ದ ಅಂತ ಹೇಳಿ ಅವರೆಕಾಯಿ ಸುಲ್ಕೊಂಡು ಹಾಗೆ ವೀಡಿಯೋ ಎಡಿಟ್ ಮಾಡಿಕೊಂಡು ಅವರೆಕಾಯಿ ಸುಲ್ಕೊಂಡೆ. ಹಾಗೆಯೇ ಮಾರ್ನಿಂಗೇ ನಾನು ಏನು ಮಾಡಿಬಿಟ್ಟೆ ಅಂದರೆ ಅವರೆಕಾಯಿ ಜೊತೆಗೆ ಮೆಣಸಿನ್ಕಾಯಿನೂ ಬೇಯಿಸಿ ಇಟ್ಕೊಂಡ್ಬಿಟ್ಟೆ ಬಸ್ಸಾಂಬಾರಿಗೆ ಅಂತ ಹೇಳಿ. ಹಾಗೆ ಇಲ್ಲಿ ಬಸ್ಸಾಂಬಾರಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರ್ಕೊಳ್ತಾ ಇದ್ದೀನಿ. ಅವರೆಕಾಯಿ ಒಟ್ಟಿಗೆ ಬೇಯಿಸಿಟ್ಟಿರ್ತಕ್ಕಂತಹ ಮೆಣಸಿನ್ಕಾಯಿ ಏನಿತ್ತು ಅದು ರುಬ್ಲಿಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಮೊದಲನೇದಾಗಿ ಅವರೆಕಾಳ್ದು ಉಸ್ಲಿ ಮಾಡಬೇಕಲ್ವಾ, ಅವರೆಕಾಳು ಉಸ್ಲಿ ಅಂತಂದರೆ ಅದೇ ಬಸ್ಸಾರಿಗೆ ಕಾಳನ್ನ ಒಗ್ಗರಣೆ ಹಾಕಬೇಕಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂತಂದರೆ ಮೊದಲನೇದಾಗಿ ಅವರೆಕಾಯಿ ಒಗ್ಗರಣೆ ಹಾಕ್ಕೊಳ್ಳಿಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವು, ಎಣ್ಣೆ ಇಷ್ಟನ್ನು ಹಾಕ್ಕೊಂಡು, ಹಾಗೆ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಿಡೀಲಿ ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ಉಪ್ಪು ಹಾಕ್ಬಿಟ್ಟು ಇಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಬಣ್ಣ ತಿರುಗಿದ ನಂತರ ಇಲ್ಲಿ ಅವರೆಕಾಯಿ ಹಾಕಿಬಿಟ್ಟು ಅವರೆಕಾಯಿ ಜೊತೆಗೆ ಕರ್ ಕೊತ್ತಂಬರಿ ಸೊಪ್ಪು ಈ ಮತ್ತು ತೆಂಗಿನಕಾಯಿನೂ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಿಷ್ಟು ಅವರೆಕಾಳು ಒಗ್ಗರಣೆ ಮುಗೀತು ಅಂತಂದರೆ ರುಬ್ಲಿಕ್ಕೆ ಅಂತ ಹೇಳಿಬಿಟ್ಟು ನಾನು ಏನೇನು ಹಾಕ್ಕೊಳ್ತಿದ್ದೀನಿ ಅಂತಂತಂದರೆ ತೆಂಗಿನಕಾಯಿ, ತೆಂಗಿನಕಾಯಿ ತುರಿ, ಬೇಯಿಸಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಜೀರಿಗೆ, ಕಾಳು ಮೆಣಸು, ಹಾಗೆ ಹುರಿದಿರೋ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ರುಬ್ಕೊಂಡಾದ ನಂತರ ನಯಸಾದಮೇಲೆ ಯಾವುದೇ ಕಾಳು ನಾವು ಬೇಯಿಸ್ಕೊಂಡಿದ್ರೂ ಆ ಕಾಳಿಗೆ ಆ ಕಾಳನ್ನು ಸಹ ಸಾಂಬಾರು ಮಂದ ಬರಲಿಕ್ಕೆ ಹಾಕ್ಕೊಂಡು ರುಬ್ತೀವಿ. ರುಬ್ದಾಗ್ಲೇ ಅದು ಟೇಸ್ಟ್ ಬರೋದು. ಈ ಕಾಳು ಬೇಯಿಸಿರ್ತೀವಲ್ಲ ಆ ನೀರಿಗೇ ಈ ಮಸಾಲಾನ ಮಿಕ್ಸ್ ಮಾಡಿಕೊಂಡು ಜಸ್ಟ್ ಸಾಂಬಾರನ್ನ ಕುದಿಸ್ದೇನೂ ಸಹ ಊಟ ಮಾಡ್ಬೋದು, ಕುದಿಸ್ಬಿಟ್ಟು ಊಟ ಮಾಡ್ಬೋದು. ಎಕ್ಸ್ಪೆಷಲಿ ಮೊದಲನೇ ಊಟಕ್ಕೆ ಸಾಂಬಾರನ್ನ ಕುದಿಸ್ದೇ ಜಸ್ಟ್ ಒಗ್ಗರಣೆ ಕೊಟ್ಬಿಟ್ಟು ಏನು ಬಸ್ತಿರ್ತೀವಿ ಆ ನೀರು ಜೊತೆಗೆ ಈ ಮಸ್ ಈ ಖಾರನ ಮಿಕ್ಸ್ ಮಾಡಿಕೊಂಡು ಊಟ ಮಾಡ್ಬೋದು. ಸರಿ, ಮಾರ್ನಿಂಗ್ ಊಟ ಮಾಡಿದ್ದೀವಿ, ಮಧ್ಯಾಹ್ನ ಊಟ ಮಾಡಬೇಕು ಅಂದರೆ ಸಾರನ್ನ ಕುದಿಸಿ ಊಟ ಮಾಡ್ಬೋದು. ತುಂಬ ಟೇಸ್ಟ್ ಇರುತ್ತೆ. ಎಕ್ಸ್ಪೆಷಲ್ಲಿ ಮುದ್ದೆ ಜೊತೆಗೆ ಮಾತ್ರ ಹಾಸಮ್ ಊಟ ಅಂತಲೇ ಹೇಳ್ಬೋದು. ನನ್ನ ಫೇವ್ರೇಟ್ ಊಟದಲ್ಲಿ ಬಸ್ಸಾರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ನನಗೆ. ದಿನವಿಡೀ ಕೊಟ್ಟರು ಊಟ ಮಾಡ್ತೀನಿ, ಬೇಜಾರು ಮಾಡ್ಕೊಳ್ಳೋದಿಲ್ಲ. ಹಾಗೆ ಮುಂದಕ್ಕೆ ಇದು ಬಸ್ಸಾರೆಲ್ಲ ಕುದೀಲಿ, ಅಷ್ಟೊತ್ತಿಗೆ ನಾನು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ, ಪಾತ್ರೆ ಗೀತ್ರೆ ತೊಳೆಯೋದಿದೆ ಅಂತ ನಾನು ಹೋದರೆ ಹೋದೆ, ಮುಗಿಸ್ಕೊಂಡೆ. ಮತ್ತು ಸಂಜೆ ಕಡೆ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಪೂಜೆಗೆ ಅಂತ ರೆಡಿ ಆದೆ. ಪೂಜೆಗೆ ರೆಡಿ ಮಾಡಿಕೊಂಡಾಗ ನನಗೆ ವೀಡಿಯೋ ಸಾರಥಿಯಾಗಿ ಬಂದಿದ್ದು ನನ್ನ ಚರಿತು. ಸಣ್ಣ ಸಣ್ಣದಾಗಿ ಪುಟ್ಟ ಪುಟ್ಟದಾಗಿ ತೊದಲು ತೊದಲಾಗಿ ಎಷ್ಟು ಚೆನ್ನಾಗಿ ವಾಯ್ಸ್ ಓವರ್ ಕೊಟ್ಕೊಂಡು ವೀಡಿಯೋ ಮಾಡ್ತಿದ್ದಾನೆ, ನೀವೇ ಕೇಳಿಸ್ಕೊಂಬಿಡಿ. ಇದಿಷ್ಟು ಇವತ್ತಿನ ಬುಧವಾರದ ಲಾಗ್ ಅಂತಲೇ ಹೇಳ್ಬೋದು. ಮುಂದೆ ನನ್ನ ಮಗ ಮಾತಾಡ್ತಾನೆ, ಅವನ ಮಾತುಗಳು ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಂಬಾರು ಕುದೀತಾ ಇತ್ತು. ಆ ಟೈಮಲ್ಲಿ ನಾನು ಏನು ಮಾಡ್ಕೊಂಡ್ಬಿಡ್ತೀನಿ ಅಂತಂದರೆ ಪಾತ್ರೆ ಜಾಸ್ತಿ ಮಾಡ್ಕೊಳಕ್ಕೆ ಬಿಡಲ್ಲ. ಈ ಸಾಂಬಾರು ಮಾಡುವಾಗ ಇರ್ಬೋದು ಅಥವಾ ಏನಾದರೂ ಕಾಯಿ ತುರ್ಕೊಳ್ಳಿಕ್ಕೆ, ತರಕಾರಿ ಹೆಚ್ಕೊಳ್ಳಿಕ್ಕೆ ಅಂತ ಹೇಳಿ ಏನೇನೆಲ್ಲ ತೊಗೊಂಡಿರ್ತೀನೋ ಆ ಪಾತ್ರೆಗಳನ್ನ ಆ ಕ್ಷಣಕ್ಕೆ ಎಲ್ಲ ತೊಳ್ಕೊಂಬಿಟ್ರೆ ಸಾಂಬಾರು ಕುದಿಯೋದ್ರ ಜೊತೆಗೆ ಇಲ್ಲಿ ನನ್ನ ಕೆಲಸನೂ ಮುಗ್ದೋಗ್ಬಿಡುತ್ತೆ. ಮತ್ತು ಆಮೇಲೆ ಬಂದು ಮಾಡೋಣ ಅಂದರೆ ಏನಾಗುತ್ತೆ ಗೊತ್ತಾ, ಒಂದು ಲೋಟ ಜೊತೆ ಒಂದು ಚೊಂಬು ಜಾಸ್ತಿ ಆಗುತ್ತೆ, ಒಂದು ಚೊಂಬು ಜೊತೆ ಒಂದು ಪ್ಲೇಟ್ ಜಾಸ್ತಿ ಆಗುತ್ತೆ, ಪ್ಲೇಟ್ ಜೊತೆಗೆ ತಟ್ಟೆ ಜಾಸ್ತಿ ಆಗುತ್ತೆ, ತಟ್ಟೆ ಜೊತೆಗೆ ಪಾತ್ರೆ ಜಾಸ್ತಿ ಆಗ್ತಾ ಹೋಗ್ಬಿಡುತ್ತೆ. ಅದ್ರ ಬದಲು ಹಾಗಿಂದ ಆಗಿನ ಕ್ಷಣ ತೊಳೆದ್ಬಿಟ್ರೆ ಕೆಲಸನೂ ಈಸಿ ಆಗುತ್ತೆ. ಇನ್ನೊಂದು, ಅಡುಗೆ ಮನೆಗೆ ಬಂದ ತಕ್ಷಣ ಆ ಮುಸ್ರೆ ಪಾತ್ರೆಗಳು ನೋಡಿದ್ರೆ ಆಗಷ್ಟು ಬೇಜಾರು ಜೀವನದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವ ವಿಚಾರದಲ್ಲೂ ಆಗಲ್ಲ ಅಂತ ಅಂದ್ಕೊತೀನಿ. ಇನ್ನೂ ಒಂದು ಹೇಳ್ತೀನಿ ಕೇಳ್ರಿ, ಪಾತ್ರೆ ಎಲ್ಲ ತೊಳೆದು ಇನ್ನೇನು ಕ್ಲೈಮ್ಯಾಕ್ಸಲ್ಲಿ ಕೈನ ಹ್ಯಾಂಡ್ ವಾಶ್ ಹಾಕಿ ತೊಳ್ಕೊಬೇಕು ಅನ್ನೋ ಟೈಮಲ್ಲಿ ಯಾರಾದರೂ ತಿಂಡಿ ತಿಂದು ತಟ್ಟೆ ಅಥವಾ ನೀರು ಕುಡ್ದಿರೋ ಲೋಟ ತಂದು ಇಡಬೇಕು. ನಮ್ಮ ಹೆಣ್ಮಕ್ಳು ಹೆಂಗೆ ರುದ್ರಾವತಾರ ರೌದ್ರಾವತಾರ ತಾಳ್ತೀವಿ ಅಂತಂತಂದರೆ ಚಾಮುಂಡೇಶ್ವರಿ ಒಂದೇ ಸತಿ ಮೈ ಮೇಲೆ ಆಹ್ವಾನ ಆಗಿಬಿಡ್ತಾರೆ ಅಂತಲೇ ಹೇಳ್ಬೋದು. ಪಾತ್ರೆ ತೊಳೆದಿಟ್ರೆ ನಮ್ಮ ಜಾರು ಜಾರ್ಕೊಂಡು ಹೋಯ್ತಾ ಇದೆ, ಎಲ್ಲಿಗೆ ಹೋಗ್ತಿದೆಯೋ ಗೊತ್ತಿಲ್ಲ. ಸೊ ಇದಿಷ್ಟು ಇವತ್ತಿನ ಅವರೆಕಾಯಿ ಬಸ್ಸಾರು ಲಾಗ್ ಅಂತಲೇ ಹೇಳ್ಬೋದು. ಕೊನೆಯದಾಗಿ ನಾನು ನಮ್ಮ ಮನೆಯವ್ರು ಬರೋದು ತಡ ಆಯಿತು, ಹಶುವು ತುಂಬ ಆಗಿತ್ತು ಅಂತ ಹೇಳಿಬಿಟ್ಟು ಮುದ್ದೆ ಮಾಡೋಷ್ಟು ಪೇಷನ್ಸ್ ಇಲ್ಲದೇನೆ ಸಜ್ಜೆ ರೊಟ್ಟಿ ಜೊತೆಗೆ ಯಾವ ರೀತಿ ಬಾಯಿ ಚಪ್ಪರ್ಸ್ಕೊಂಡು ತಿಂತಾಯಿದ್ದೀನಿ ಅಂತ ನೀವು ನೋಡಬೇಕು. ಇವಳೇನು ಊಟ ಕಂಡಿದ್ದಾಳ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತೀರೇನೋ ಅಂತ ಅನಿಸುತ್ತೆ. ನಾವು ಏನೇ ಹೋಗಲಿ ಹೆಣ್ಮಕ್ಳು ಈ ಮುಸ್ರೆ ಪಾತ್ರೆ ತೊಳೆಯೋದು ಮಾತ್ರ ತಪ್ಪಲ್ಲ ಅಂತ ಅಂದ್ಕೊಳ್ತೀನಿ. ಹಾಗಂತ ನಾನು ಮಾಡೋ ಯಾವುದೇ ಕೆಲಸನೂ ನಾನು ಅಂಡರ್ ಎಸ್ಟಿಮೇಟ್ ಮಾಡ್ಕೊಳ್ಳಲ್ಲ. ಯಾಕಂತಂದರೆ ನಾವು ತೊಳೆಯೋ ಪಾತ್ರೆ ಕೆಲಸನೂ ಸಹ ಒಂದು ಕೆಲಸ ಅಂತ ಅಂದ್ಕೊಂಡು ಜೀವನ ನಡೆಸೋರು ತುಂಬ ಜನ ಇದ್ದಾರೆ. ಅದಕ್ಕಿಂತ ಏನು ನಾವು ಕಮ್ಮಿ ಅಲ್ಲ ಅಲ್ವಾ? ಅವರೂ ಗ್ರೇಟು, ನಾವು ಗ್ರೇಟು, ಎಲ್ಲರೂ ಗ್ರೇಟು. ಜೀವನ ನಡ್ಸೋಕೆ ಒಂದು ದಾರಿ ಕೊಟ್ಟಿರೋ ಕೆಲಸನ ಅಸಡ್ಡೆ ಆಗಿ ನೋಡಬಾರ್ದಲ್ವ? ಕಸ ಹೊಡೆಯೋ ಕೆಲಸ ಆಗಿರಲಿ, ಪಾತ್ರೆ ತೊಳೆಯೋ ಕೆಲಸ ಆಗಿರಲಿ, ನಿಯತ್ತಿಂದ ದುಡ್ಕೊಂಡು ತಿನ್ನಬೇಕೇ ಹೊರತು ತ ಬೇರೆಯವ್ರ ತಲೆ ಮೇಲೆ ಹೊಡೆದ್ಬಿಟ್ಟು ಮೋಸ ಮಾಡಿ ತಿನ್ನಬಾರ್ದು. ಇದು ನನ್ನ ಉದ್ದೇಶ. ಯಾವುದೇ ದುಡ್ಡಾಗಿರಲಿ, ಒಂದು ರೂಪಾಯಿ ಆಗಿರಲಿ, ನಮ್ಮ ನಮ್ಮ ಶ್ರಮದ ಅಮೌಂಟ್ ಆಗಿರಬೇಕು. ಹಾಗೆ ಇಲ್ಲಿ ಇದನ್ನು ತೊಗೊಂಬಂದಿದ್ವಿ, ವಾಟರ್ ಪೈಪಿಗೆ ಕನೆಕ್ಟ್ ಮಾಡಿಬಿಟ್ಟು ಗಾರ್ಡನಿಗೆ ಸ್ವಲ್ಪ ನೀರು ಬಿಡಬೇಕು ಅಂತ. ನಮ್ಮ ಮನೆಯಲ್ಲಿ ಪೈಪ್ಗಳು ಹಾಕಿರೋದೆಲ್ಲ ಅರ್ಧ ಇಂಚಿಂದು, ಇಲ್ಲಿ ನೋಡಿದರೆ ಮುಕ್ಕಾಲು ಇಂಚಿತ್ತು, ಅದು ಕನೆಕ್ಟ್ ಆಗಲೇ ಇಲ್ಲ. ಹಾಗೆ ಮಧ್ಯಾಹ್ನ ಮಾರ್ನಿಂಗು ಬಿಸಿಬೇಳೆ ಬಾತ್ ಮಾಡಿದ್ದೆ. ಇದೊಂದು ಕೋಸು ಯಾವಾಗ ಖಾಲಿ ಆಗುತ್ತೋ ಗೊತ್ತಿಲ್ಲ. ಆಮೇಲೆ ನೀರು ಕೂಡ ನಮ್ಮ ಕೊಟ್ಪಂದಲ್ಲಿ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಇಲ್ಲಿ ಬಸ್ಸಾರು ಕಾಳು ರೆಡಿಯಾಗಿದೆ, ಬಸ್ಸಾಂಬಾರು ರೆಡಿಯಾಗಿದೆ. ಇನ್ನು ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಹಸ್ಬೆಂಡ್ ಬಂದ ತಕ್ಷಣ ಊಟ ಮಾಡಲಿಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಏನು ಮಾಡೋದು, ಹಸ್ಬೆಂಡ್ ಬರೋದೇ ತಡ ಆಗೋಯ್ತಲ್ಲ. ಹಾಗಾಗಿ ನಾವು ಫಸ್ಟೇ ಮನೆಯಲ್ಲಿ ಸಜ್ಜೆ ರೊಟ್ಟಿ ರೆಡಿ ಇರೋದ್ರಿಂದ ಸಜ್ಜೆ ರೊಟ್ಟಿ ಜೊತೆಗೆ ಅವರೆಕಾಳು ಪಲ್ಯ ಹಾಕ್ಕೊಂಡು ಅದ್ರ ಮೇಲೆ ನಮ್ಮ ಬಸ್ಸಾರು ಹಾಕ್ಕೊಂಡು ತಿಂತಾ ಇದ್ದರೆ ಸಜ್ಜೆ ರೊಟ್ಟಿ ಮಾತ್ರ ಅಲ್ಲ, ಯಾವ ರೊಟ್ಟಿ ಆದರೂ ಅಷ್ಟೇ ರುಚಿ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ನಾನು ತೋರಿಸಿದ್ದೇ ತೋರಿಸೋದು ತೋರಿಸಿದ್ದೇ ತೋರಿಸೋದು ಆಗೋಗ್ತಿದೆ. ಸೊ ಯಾರಿಗಾದರೂ ಬೇಜಾರಾದರೆ ಸಾರಿ. ನಾನು ಜಸ್ಟ್ ತುಂಬ ಹೊತ್ತು ಕುದಿಸ್ಲಿಕ್ಕೆ ಹೋಗಲಿಲ್ಲ, ಯಾಕಂತಂದರೆ ಅನ್ನದ ಜೊತೆಗೆ ಊಟ ಮಾಡಲಿಕ್ಕೆ ಹಸಿ ಹಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಈಗ ನನ್ನ ಮಗ ಮಾತಾಡ್ತಾನೆ ಕೇಳಿಸ್ಕೊಳ್ಳಿ. ನನ್ನ ಮಗ ಮಾತಾಡ್ತಾನೆ ಕೇಳಿಸ್ಕೊಳ್ಳಿ ಅಂತಂದ್ನಲ್ಲ, ಏನು ಮಾತಾಡ್ತಾನೆ ಗೊತ್ತಾ? ಎಕ್ಸ್ಪೆಷಲಿ ನಾನು ಈಗ ಪೂಜೆ ಮಾಡ್ತಿದ್ದೀನಿ, ಈಗ ಪೂಜೆ ಮಾಡಬೇಕು, ನಮ್ಮ ಮನೆಯಲ್ಲಿ ಯಾವ್ಯಾವ ದೇವರಿದೆ ಎಲ್ಲದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾನೆ. ದಯವಿಟ್ಟು ಅವನ ಕಂಠ ಸಿರಿಗೆ ಎಲ್ಲರೂ ಒಂದು ಸಣ್ಣದಾಗಿ ಒಂದು ಲೈಕ್ ಕೊಡ್ರಪ್ಪ.
ಫ್ರೆಂಡ್ಸ್, ನಮ್ಮಮ್ಮ ಪೂಜೆ ಮಾಡಿದ್ದಾರೆ, ಅದಕ್ಕೆ ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ ಗೊತ್ತಾ? ನಿಮಗೆ ಪೂಜೆ ಮಾಡಕ್ ಬರಲ್ಲ ಅಂತ.
ಒಳಗಡೆ ಬರ್ತೀಯ ಚರಿ?
ನೋಡಿ, ಪೂಜೆ ಎಷ್ಟು ಚೆನ್ನಾಗಿದ್ದಾರೆ. ಗಣಪತಿ.
ಸುಮ್ಮನೆ ಜಿಲ್ಲೆ ಬರಲ್ಲ. ಬೋಲ್ ಅಲ್ಲೇ ನೋಡಿ, ಅಲ್ಲೇ ಪೂಜೆ ಮಾಡ್ತಿದ್ದಾರೆ.
ಜೋರಾಗಿ ಮಾತಾಡು, ಕೇಳಿಸ್ಬೇಕಲ್ಲ ಅವರಿಗೆ. ಜೋರಾಗಿ ಜೋರಾಗಿ ಮಾತಾಡು, ಫ್ರೆಂಡ್ಸಿಗೆ ಕೇಳಿಸಲ್ಲ. ಹ್ಞೂ
ಅದು ಕೇಳಿಸುತ್ತೆ. ಅದು ಐತೆ. ಅದಕ್ಕೆ ದೇವರು ಹುಡುಗ ಆಗಿದ್ದಾರೆ. ಅದಕ್ಕೆ ನಾವು ಆಟ ಪೂಜೆ ಮಾಡ್ತಿದ್ದಾರೆ. ಆರ ಕೂತಿರ್ತಾರೆ. ನೋಡಿ, ಇಲ್ಲಿ ನೋಡಿ, ಎಲ್ಲ ಗಣಪತಿ ನೋಡಿ, ಎಲ್ಲ ಹಚ್ಕೊಂಡಿದ್ದಾರೆ. ಕಂಪುಡು ಅದು ಅವರು ಹಂಚು ಹಚ್ಕೊಂಡಿದ್ದಾರೆ. ಅಲ್ಲೊಂದು ಮೇಲ್ಗಡೆ ಐತೆ.
ಮಲ್ಕೋ, ಅಡ್ಬಿಡು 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 ನೀನು. ಡೋರ್ ಹಾಕ್ಬಾರ್ದು, ಡೋರ್ ಹಾಕ್ಬೇಡ ಅಷ್ಟೇ, ಡೋರ್ ಹಾಕ್ಬೇಡ್ವೋ? ಹ್ಞೂ, ಎರಡು ಹಾಕ್ಬಾರ್ದು. ಹ್ಞೂ, ಅರ್ಧ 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 ಅರ್ಧ. ದೇವ್ರ ಡೋರ್ ಹಾಕ್ಬಾರ್ದು ಮಗ, ತೆಗಿ ತೆಗಿ ಅಪ್ಪಾಜಿ, ಡೋರ್ ಹಾಕ್ಬಾರ್ದು. ಯಾವಾಗಲೂ ಡೋರ್ ಹಾಕ್ಬಾರ್ದು ಪೂಜೆ ಆದಮೇಲೆ, ಜಿಜ್ಜಿ ಬರಬೇಕಲ್ಲ. ಬಾ. ಮನೇಲಿ ಆಲ್ರೆಡಿ ಸಜ್ಜೆ ರೊಟ್ಟಿ ಇರೋದ್ರಿಂದ ಅದು ಖಡಕ್ ರೊಟ್ಟಿ. ಸೊ ಈ ಅವರೆಕಾಳು ಪಲ್ಯ, ಹ್ಞೂ ಸ್ವರ್ಗಕ್ಕೆ ಮೂರೇ ಗೇಣು. ಹೆಂಗಾಗ್ಬಿಡುತ್ತೆ ಅಂದರೆ ವಿಡಿಯೋ ಮಾಡೋಷ್ಟೊತ್ತಿಗೆ ನನಗೆ ಎಸ್ಪೆಷಲಿ ಬಸ್ಸಾರು, ಮುದ್ದೆ, ಬಸ್ಸಾರು, ಕಾಳು ರೊಟ್ಟಿ, ಅನ್ನ ಅಂದರೆ ಭಾಳ ಇಷ್ಟ. ಖಾರ ಕಮ್ಮಿ ಆದರೆ ನಮ್ಮ ಆಂಟಿ ಏನು ಮಾಡ್ತಾರೆ ಗೊತ್ತಾ? ಎಸ್ಪೆಷಲಿ ನಮ್ಮದು ತೋಟದ ಮನೆ ಅಂತಲೇ ಹೇಳ್ಬೋದು, ಊರಲ್ಲಿರೋದು. ಅವಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ, ಯಾವಾಗಲೂ ಮನೆ ಹಿಂಭಾಗದಲ್ಲಿ ಮೆಣಸಿನ್ಕಾಯಿ ಗಿಡ ಇದ್ದೇ ಇರ್ತವೆ. ಸೊ ಒಂದು ಎರಡು ಹಸಿ ಮೆಣಸಿನ್ಕಾಯಿ ಕಿತ್ಕೊಂಡು, ಆ್ಯಕ್ಚುಲಿ ತಂದಿರೋದು ಮೆಣಸಿನ್ಕಾಯಿಗಿಂತ ಗಿಡದಲ್ಲಿ ಹಾಕ್ತಾನೆ ಕಿತ್ಕೊಂಡಿರೋ ಮೆಣಸಿನ್ಕಾಯಿನ ಈ ಬಸ್ಸಾರು ಜೊತೆಗೆ ಕಿವುಚ್ಕೊಂಡು ನಿಂಬೆಹಣ್ಣು ಹಿಂಡ್ಕೊಂಡು ಮುದ್ದೆ ಊಟ ಮಾಡ್ತಾಯಿದ್ರೆ ಯಾವ ಊಟನೋ ಅದ್ರ ಮುಂದೆ. ಹ್ಞೂ ನನ್ನ ಫೇವ್ರೆಟ್ ಸಾಂಬಾರುಗಳು ಅಂತಂದರೆ ಬಸ್ಸಾರು, ಗರ್ಸೊಪ್ಪು, ಅಶಂಬ್ರ, ತಂಬುಳಿಗಳು. ಆ್ಯಕ್ಚುಲಿ ಸಾಂಪ್ರದಾಯಿಕ ನಮ್ಮ ಅಜ್ಜಿಯವರು, ನಮ್ಮಮ್ಮರು ಏನು ಮಾಡ್ತಿದ್ರು ಅಂಥ ಅಡುಗೆಗಳೇ ಇಷ್ಟ ನನಗೆ. ಹ್ಞೂ ಸೂಪರ್.